Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಚನ್ನಬಸವ ನಗರದ ಕನಕಾಚಲ ದೇವಸ್ಥಾನ ಆವರಣದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗಾಗಿ ವಿಶೇಷ ಕುಂದು ಕೊರತೆ ಸಂವಾದ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಪಟ್ಟಣದ ಮಾನ್ಯ ಪಿಐ ಗುರುಶಾಂತಗೌಡ ದ್ಯಾಶಾಳ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದು, ಸಮಾಜದ ಹಲವು ಮುಖಂಡರು, ಹಿರಿಯರು ಹಾಗೂ ಯುವಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದರು. ಸಭೆಯಲ್ಲಿ ದಲಿತರ ಪರ ಮುಖಂಡರು ಹಾಗೂ ಸ್ಥಳೀಯರು ತಮ್ಮ ತಮ್ಮ ಸಮಸ್ಯೆಗಳು, ಸರ್ಕಾರಿ ಇಲಾಖೆಗಳಲ್ಲಿ ಅನುಭವಿಸುತ್ತಿರುವಂತಹ ತೊಂದರೆಗಳು, ಸಮಾಜದಲ್ಲಿರುವಂತಹ ಅನ್ಯಾಯ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ಮುಕ್ತವಾಗಿ ಮಂಡಿಸಿದರು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಪಿಐ ಗುರುಶಾಂತಗೌಡ ದ್ಯಾಶಾಳ ಅವರು, ನೀವು ಹೇಳಿದ ಸಮಸ್ಯೆಯನ್ನ ಆದ್ಯತೆಯಿಂದ ಪರಿಹರಿಸುತ್ತೇವೆ. ಸಮಾಜದಲ್ಲಿ ಭಯಮುಕ್ತ ವಾತಾವರಣ ನಿರ್ಮಾಣ ನಮ್ಮ ಜವಾಬ್ದಾರಿ. ನಿಮ್ಮ ಮನೆಗಳ ಸುರಕ್ಷತೆಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿಕೊಳ್ಳುವುದು ಇಂದಿನ ಅವಶ್ಯಕತೆಯಾಗಿದೆ ಅಂತ ತಿಳಿಸಿದರು.
ಅಂತ ಹೇಳಿ ಬೇರೆ ದೊಡ್ಡ ಕೇಸ್ ಇತ್ತು ನಮಗೆ. ಅದನ್ನ ಬಿಟ್ಕೊಂಡು ಏನ್ ಮಾಡಿದ್ವಿ, ಅದು ಪತ್ತೆ ಮಾಡ್ಬೇಕಂತ ಹೆಣ್ಮಗಳನ್ನ ಗೋಲ್ಡನ್ನ ಪತ್ತೆ ಮಾಡಿ ಕೊಡ್ಸಿದ್ವಿ ನಾವು. ಸೊ ಏನಿರುತ್ತೆ ಪೊಲೀಸ್ ಇಲಾಖೆಯ ಪ್ರಾಮಾಣಿಕ ಪ್ರಯತ್ನ. ಅದಕ್ಕೆ ನೀವು ಜೋಡಿಸಿದ್ರೆ ನೀವು ಕೈಗೆ 10 ಬಾತೆ ನಮ್ದು ಅದೇ ಐತಿ. ನಾವೇನೋ ಒಂದು ಮನೆ ಕಟ್ಬೇಕಾದ್ರೆ ಕನಿಷ್ಠ ಒಂದು 20 ಲಕ್ಷ 25 ಲಕ್ಷ ಖರ್ಚು ಮಾಡ್ತೇವೆ. ಸಣ್ಣ ಮನೆ ಅಂತಂದ್ರೆ 15-20 ಲಕ್ಷ ಖರ್ಚು ಮಾಡ್ತೇವೆ. ಒಂದು 5,000 ಕೋಟಿ CCTV ಹಾಕೋದಿಲ್ಲ. ಆದ್ರೆ ಟೈಲ್ಸ್ ಬಗ್ಗೆ ವಿಚಾರ ಮಾಡ್ತೇವೆ, ಡೋರ್ ಬಗ್ಗೆ ವಿಚಾರ ಮಾಡ್ತೇವೆ, ಬೇರೆದ್ರ ಬಗ್ಗೆ ವಿಚಾರ ಮಾಡ್ತೇವೆ. ಆದ್ರೆ ಇದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಮೊಬೈಲ್ ಬಂದ ನಾವು ವಿಚಾರ ಮಾಡ್ತೇವೆ. ಆದ್ರೆ ಇದು ಯಾಕೆ ಕಾಣೋದಿಲ್ಲ ನನಗಂತೂ ಅರ್ಥ ಆಗೋದಿಲ್ಲ. 3.5-4 ಲಕ್ಷ ರೂಪಾಯಿ ಗಾಡಿ ತಗೋತೇವೆ, 1500 ರೂಪಾಯಿ ಇನ್ಸೂರೆನ್ಸ್ ಮಾಡೋದಿಲ್ಲ. ಇದು ನನಗೆ ಇದು ಸಮಸ್ಯೆ. ಬೇರೆ ದೇಶದಲ್ಲಿ ಹಾಗಿಲ್ಲ, ಬೇರೆ ಇದ್ರಲ್ಲ. ನಮ್ಮ ಸೇಫ್ಟಿ ಬಂದಾಗ ಫಸ್ಟ್ ಸೇಫ್ಟಿ ವಿಚಾರ ರಾಜಿ ಆಗ್ಬಾರ್ದು. ಯಾವುದೇ ಒಬ್ಬ ಮನೆಯಿಂದ ಹೋಗೋಕ್ಕಿಂತ ಮೊದಲು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಹೆಲ್ಮೆಟ್ ಹಾಕೊಂಡು ಫಸ್ಟ್ ಇದು ಸೇಫ್ಟಿ. ನಾನು ಉಳಿದ್ರೆ ಮತ್ತೆ ನೆಕ್ಸ್ಟ್ ನಾನೇ ಇರ್ಲಿಕ್ಕಂದ್ರೆ ನೆಕ್ಸ್ಟ್ ಇಲ್ಲ. ಈಗ ನಾವು ಮನೆಯಿಂದ ಒಂದು ಅರ್ಧ ತಾಸು ಲೇಟ್ ಆದ್ರೆ ನಮ್ಗೆ 10 ಫೋನ್ ಬರ್ತವೆ. ಯೂಶುವಲಿ 9 ಗಂಟೆ ಬರೋ ವ್ಯಕ್ತಿ 10-11 ಗಂಟೆ ಬರ್ದೇ ಇದ್ರೆ ಮನೆಯಿಂದ ಏನ್ ಮಾಡ್ತಾರೆ, ನಿಮ್ಗೆ 20 ಸಲ ಕಾಲ್ ಮಾಡ್ತಾರೆ, ಎಲ್ಲಿದ್ರೆ ಏನಾಯ್ತು ಅಂತ ಕೇಳ್ತಾರೆ. ಸೊ ನಿಮ್ಗೆ ಏನಾರ ಅಚಾತುರ್ಯ ಆದ ಕರೆ ಏನಾಗುತ್ತೆ, ಅಚಾತುರ್ಯ ಆಗ್ಬಾರ್ದಂದ್ರೆ ಏನಾಗುತ್ತೆ, ಸಿಂಪಲ್ ಹೇಳ್ತಾ ಇದೀನಿ. ಪ್ರತಿ ವರ್ಷ 10 ಲಕ್ಷ ಗಟ್ಟಲೆ ಗಾಡಿ ಹೊರಗೆ ಬರ್ತವೆ ಪ್ರತಿ ವರ್ಷ. ನೀನು ನೋಡಿರ್ಬೋದು ದೀಪಾವಳಿ ಪಾಡ್ಯ ಮನೆ ಎಷ್ಟು ಯುಗಾದಿಗೆ ಎಷ್ಟು ಗಾಡಿಗಳು ಬರ್ತವೆ. ರೋಡ್ಗಳು ಸೇಮ್ ಅದೇ, ರೋಡ್ಗಳು ಚೆನ್ನಾಗಾಗಿದೆ, ಗಾಡಿಗಳು CC ಸಂಖ್ಯೆಗಳು ಬರೋ ಹೆಚ್ಚಾಗಿದೆ, ಸ್ಪೀಡ್ ಹೊಡೆಯೋದು ಅಷ್ಟೇ ಹೆಚ್ಚಾಗಿದೆ, ವೈಲೇಷನ್ ಮಾಡೋ ಸಂಖ್ಯೆನೂ ಅಷ್ಟೇ ಹೆಚ್ಚಾಗಿದೆ. ಸೊ ರೂಲ್ಸ್ಗಳನ್ನ ಫಾಲೋ ಮಾಡಿ ಖಂಡಿತವಾಗಿ.
ಇನ್ನು ಈ ಸಂದರ್ಭದಲ್ಲಿ ಮಹಾಂತೇಶ್ ಸಾಸಬಾಳ, ಅರವಿಂದ ಸಾಲುಡ್ಗಿ, ಬಸಗುಂಡಪ್ಪ ಹಾದಿಮನಿ, ಪರಶುರಾಮ್ ದಿಂಡವಾರ್, ಅಶೋಕ್ ಚಲ್ವಾದಿ, ಕೃಷ್ಣಪ್ಪ ದೇವರಮನಿ ಸೇರಿದಂತೆ ಹಲವು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಇನ್ನು ಸಭೆಯಲ್ಲಿ ಜನರ ಮಾತುಗಳನ್ನ ಮನವಿಗೆ ತೆಗೆದುಕೊಂಡು ಅದನ್ನ ಆಡಳಿತ ರೂಢಿಗೆ ತರುವಂತಹ ಭರವಸೆಯನ್ನ ಕೊಟ್ಟಿದ್ದಕ್ಕೆ ಅಲ್ಲಿನ ಸ್ಥಳೀಯರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಯಾವುದೇ ಒಂದು ಭಯ ಕೆಲವೊಂದು ವಿಷಯಗಳನ್ನು ಮುಕ್ತವಾಗಿ ಹೇಳ್ರಿ. ಪದೇ ಪದೇ ಒಬ್ಬರೇ ಹೇಳ್ತಿದ್ರು, ಬಹುಶಃ ಈಗ ಯಾರೋ ಒಬ್ಬರು ಬ್ರದರ್ ಹೇಳಿದ್ರು, ಆ ವಿಷಯ ಅಲ್ಲಿ ಸ್ಟೇಷನ್ದಾಗನೇ ಚರ್ಚೆ ಆಕಿತ್ತು. ಇಲ್ಲಿ ದಾಂಧಲಿ ಆಕಾವು, ಏನೋ ಗಾಂಜಾ ಸೇರ್ತಾರ, ಮತ್ತು ದಾರು ಕುಡಿದು ಬಾಟ್ಲಿ ಒಗಿತಾರ, ನಮ್ಮ ಮಕ್ಳು ಏನಾರ ಅಕಸ್ಮಾತ್ ಸಣ್ಣ ಮಕ್ಳು ಏನಾರ ಇಲ್ಲಿ ಅಡ್ಡಾಡಕ್ಕೆ ಬಂದ್ರೆ ಆ ಬಾಟ್ಲಿ ಬಡ್ದು ಏನಾರ ಅನಾಹುತ ಆಗಿದ್ಯಾವು ಅಂತಕ್ಕಂಥ ವಿಷಯ ಇಟ್ಕೊಂಡು ಅಲ್ಲಿ ಚರ್ಚೆ ಆಕಿತ್ತು. ಅದಕ್ಕೆ ಇಲ್ಲೇ ಬಂದು ಅಂಥವೇನಾರ ಕಂಡ್ರೆ ಅದಕ್ಕೆ ಆ್ಯಕ್ಷನ್ ತೊಗೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸಾಹೇಬರು ಇಲ್ಲಿ ಬಂದಿದ್ದಾರೆ. ಹೀಗಾಗಿ ಇವತ್ತು ಇಲ್ಲಿ ಬಂದಿದ್ದು ನಾವು ಸಾಹೇಬ್ರನ್ನ ಭಾಳ.